ಆಮೇಲೆ ಮೂರ್ ಹೊತ್ತು ನಾಲ್ಕು ಹೊತ್ತು ಊಟ ಮಾಡಬೇಡಿ ಅಷ್ಟು ಬೇಕಾಗಿಲ್ಲ ಅಷ್ಟು ನಾವು ಖರ್ಚೆ ಮಾಡಲ್ಲ ನಮಗೆ ಬೇಕಾಗಿರೋದು ನಾರ್ಮಲ್ ಜೀವನಕ್ಕೆ ಮಾಡರೇಟ್ ಇದರಲ್ಲಿ ಸಾವಿರದ ಸಾವಿರ ಕ್ಯಾಲರಿ ಬೇಕು ನಮಗೆ ನಾವು ಒಂದು ಮದುವೆ ಊಟದಲ್ಲಿ ಎರಡು ಸಾವಿರ ಕ್ಯಾಲರಿ ತಿಂತೀವಿ ನಾವು ಒಂದು ಹಬ್ಬದ ಊಟದಲ್ಲಿ ಎರಡ್ ಸಾವಿರ ಕ್ಯಾಲರಿ ತಿಂತೀವಿ ನಾವು ಮೂರ್ ಮೂರು ಊಟ ನಾಲ್ಕು ನಾಲ್ಕು ಊಟ ಮಾಡಿದ್ರೆ ಶರೀರ ಹೆಂಗ್ ತಡ್ಕೋಬೇಕು ಓವರ್ಲೋಡ್ ಆಗಿಬಿಡುತ್ತೆ ಅದೇ ಕೊಲೆಸ್ಟ್ರಾಲ್ ಕನ್ವರ್ಟ್ ಆಗಿ ರಕ್ತದಲ್ಲಿ ಹರಿದು ಸಮಸ್ಯೆಗಳಾಗಿ ಬರೋದು ಆಹಾರ ಮಿತವಾಗಿ ಬಳಸಿ ಅವಾಗ ಅವಾಗ ಸಮ ಸ್ವಲ್ಪ ಒಂದು ಅಭ್ಯಾಸ ಮಾಡ್ಕೊಳ್ಳಿ ಉಪವಾಸದ ಅಭ್ಯಾಸಗಳು ಮಾಡ್ಕೊಳ್ಳಿ ನಾನು ಇವತ್ತು ಬೆಳಗಿಂದ ಏನೂ ತಿಂದಿಲ್ಲ ಸ್ವಾಮಿ ನೀರಿನಲ್ಲಿ ಇದ್ದೀನಿ ನಾನು ಪ್ರತಿನಿತ್ಯ ನಾನು ಎರಡೇ ಊಟ ಮಾಡೋದು ಮಧ್ಯಾಹ್ನ ಎರಡು ಗಂಟೆಗೆ ಮೊದಲನೇ ಊಟ ರಾತ್ರಿ ಹತ್ತು ಗಂಟೆಗೆ ಎರಡನೇ ಊಟ ಅಷ್ಟೇ ಮಧ್ಯದಲ್ಲಿ ಎಂತ ಇಲ್ಲ ಏನೂ ಇಲ್ಲ ತಿಂಡಿಗಳು ಗಿಂಡಿಗಳೆಲ್ಲ ಬಿಟ್ಬಿಟ್ಟಿದ್ದೀನಿ ನಾನು ತಿಂಡಿಗಳೇ ಡೇಂಜರ್ ತಿಂಡಿಗಳೇ ಡೇಂಜರ್ ಮುದ್ದೆ ತಿನ್ರಿ ಪಾಲಿಶ್ ಆಗದೇ ಇಲ್ಲ ಇರೋ ಆಹಾರಗಳನ್ನ ಬಳಸಿ ಅಕ್ಕಿ ಇರ್ಬೋದು ಗೋಧಿ ಇರ್ಬೋದು ಗೋಧಿನೂ ಅಷ್ಟೇ ಗೋಧಿನೂ ಎಲ್ಲ ಪಾಲಿಶ್ ಆಗಿ ಬರುತ್ತೆ ಗೋಧಿ ಗೋಧಿ ಎಲ್ಲ ಜವೆ ಗೋಧಿ ಬಳಸಬೇಕು ಆದಷ್ಟು ಕೆಂಪಕ್ಕಿ ಬಳಸಿ ಧಾನ್ಯಗಳನ್ನ ಬಳಸ್ಕೊಳ್ಳಿ ಅದು ಒಳ್ಳೇದು ಅದ್ರ ಜೊತೆಗೆ ಸೊಪ್ಪು ತರಕಾರಿಗಳು ಜಾಸ್ತಿ ಇರಬೇಕು ನಾವು ತೊಂಬತ್ತು ಭಾಗ ಮುದ್ದೆ ತಿಂತೀವಿ ಹೌದ್ರಾ ಒಂದು ಆಟ ನಾನು ತಟ್ಟೆನಲ್ಲಿ ತಗೊಂಡ್ರೆ ಅದ್ರಲ್ಲಿ ತೊಂಬತ್ತು ಭಾಗ ಮುದ್ದೆ ಇರ್ತದೆ ಇನ್ನ ಹತ್ತು ಪರ್ಸೆಂಟ್ ಅಷ್ಟೇ ಬೇರೆ ಇರುತ್ತೆ ಹಂಗ ಮಾಡಬಾರದು ಐವತ್ ಪರ್ಸೆಂಟ್ ಅಷ್ಟೇ ಮುದ್ದೆ ಇರಬೇಕು ಇನ್ನ ಐವತ್ತು ಪರ್ಸೆಂಟ್ ಆಹಾರ ಬೇರೆ ಇರಬೇಕು ಧಾನ್ಯಗಳಿರ್ಬೇಕು ಕಾಳುಗಳಿರ್ಬೇಕು ಇರಬೇಕು ಬೇರೆ ಎಲ್ಲಾ ಇರಬೇಕು ಆ ತರದ ಆಹಾರವನ್ನು ದಯವಿಟ್ಟು ಬಳಸಿ ಆಯ್ತರ ಬಳಸ್ಕೋತೀರಾ ಇನ್ ಮುಂದೆ ಡ್ರೈ ಫ್ರೂಟ್ಸ್ ಇವನ್ನೆಲ್ಲ ಬಳಸಬೇಕು ಉಪ್ಪು ಕಮ್ಮಿ ಮಾಡಬೇಕು ಉಪ್ಪು ಇಲ್ದಂಗೆ ಅಡಿಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಉಪ್ಪು ಬೇಕು ಸ್ವಾಮಿ ಲಿಮಿಟ್ ನಲ್ಲಿ ಬೇಕು ತುಂಬಾ ಮಿನಿಮಮ್ ಆಗಿ ತಗೊಳ್ಳಿ ಮೇಲು ಹಾಕೋಬೇಡಿ ಉಪ್ಪು ಜಾಸ್ತಿ ಇರೋ ಆಹಾರವನ್ನು ಬಳಸಕ್ ಹೋಗ್ಬೇಡಿ ಆದಷ್ಟು ಕೂಡ ಅಡಿಗೆಗೆ ಏನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾರೆ ಅಷ್ಟೇ ಇರಲಿ ಕಡಲೆಕಾಯಿ ಎಣ್ಣೆ ರಿಫೈನ್ಡ್ ಎಲ್ಲ ಬಳಸ್ತೀರ ಅಲ್ಲವರ ಒಂದ್ ಕೆಜಿ ಕಡಲೆಕಾಯಿ ಎಷ್ಟು ರೂಪಾಯಿ ಆಗುತ್ತೆ ಗೊತ್ತ ಯಾರಿಗಾದ್ರು ಒಂದು ಕೆಜಿ ಕಡಲೆಕಾಯಿ ಕಡಲೆ ಬೀಜ ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ ಅದು ಬೆಳೆಯವರೆಗೆ ನೂರ ರೂಪಾಯಿ ರೂಪಾಯಿ ಅಂಗಡಿ ತಗೋನಿ ರೂಪಾಯಿ ಬೇಡ ಬಿಡಿ ನೂರ ಇಪ್ಪತ್ತು ರೂಪಾಯಿ ಇಡ್ಕೊಳ್ಳೋಣ ಆಯ್ತರ ಕೆ ಕೆಜಿ ಕಡಲೆ ಬೀಜದಲ್ಲಿ ಎಷ್ಟು ಎಣ್ಣೆ ಬರುತ್ತೆ ಗಾಣಕ್ಕೆ ಹಾಕಿದ್ರೆ ಗೊತ್ತರ ಇನ್ನೂರ ಮುನ್ನೂರು ಗ್ರಾಮ್ ಮ್ಯಾಕ್ಸಿಮಮ್ ನಾನು ಚೆನ್ನಾಗಿ ಹಾಕಿದ್ರೂ ಮುನ್ನೂರು ಎಮ್ ಎಲ್ ಬರ್ತದೆ ಸೊ ಒಂದು ಲೀಟರ್ ನಾನು ಎಣ್ಣೆ ತೆಗಿಬೇಕು ಅಂದ್ರೆ ಎಷ್ಟು ಹಾಕ್ಬೇಕು ನಾನು ಕಡಲೆ ಬೀಜ ನಾಲ್ಕು ಕೆ ಕೆಜಿ ಎಷ್ಟು ರೂಪಾಯಿ ಆಯ್ತು ನೂರ ರೂಪಾಯಿ ರೂಪಾಯಿ ಇಡೀರಿ ನಾಲ್ಕ್ ಕೆಜಿ ಎಷ್ಟಾಯ್ತು ನಾನ್ನೂರ ಎಂಬತ್ ರೂಪಾಯಿ ಆಯ್ತು ಆ ಗಾಣಕ್ಕೆ ಹಾಕೋ ನಿಂಗೆ ದುಡ್ಡು ಬೇಡವಾ ಅವನ್ ಸ್ವಲ್ಪ ಬಿಸ್ನೆಸ್ ಮಾಡೋದು ಬೇಡವ್ರ ಒಂದ್ ಐವತ್ ರೂಪಾಯಿ ಹಾಕಳನಾ ಐನೂರು ರೂಪಾಯಿ ಇಲ್ದಲೆ ಯಾರಾದ್ರೂ ನಿಮ್ಗೆ ಎಣ್ಣೆ ಕೊಡ್ತಾ ಇದಾರೆ ಅಂತಂದ್ರೆ ನಾಮ ಹಾಕ್ತಿದ್ದಾರೆ ಅಂತ ಅನ್ಕೊಂಬಿಡಿ ಮತ್ ಹೆಂಗ್ ಕೊಡ್ತಾರೆ ಒಂದ್ ನೋಡಿ ಅದಕ್ಕೆ ಪ್ಯಾರಫಿನ್ ಅಂತ ಹಾಕ್ತಾರೆ ಪ್ಯಾರಫಿನ್ ಅದು ಇನ್ನರ್ಟ್ ಅದು ಅದಕ್ಕೆ ಯಾವ ವಾಸನೆ ಹಾಕಿದ್ರು ತಗೊಳುತ್ತೆ ಯಾವ ರುಚಿ ಕೊಟ್ಟರು ತಗೊಳುತ್ತ ಅದು ವ್ಯಾಸಲಿನ್ ಏನ್ ಬರ್ತದೆ ನಾವು ಹಚ್ಕೊಳ್ತೀವಲ್ಲ ಪೆಟ್ರೋಲಿಯಂ ಜಲ್ಲಿ ಹಾ ಆ ಪ್ಯಾರಾಫಿನ್ ವ್ಯಾಕ್ಸ್ ಎಣ್ಣೆಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಇದು ಎಲ್ಲಾ ಕಡೆ ಇದೆ ಮಾಹಿತಿ ನಾನು ನಂದು ಹೇಳ್ತಾ ಇಲ್ಲ ನಾನು ಯಾರ ಮೇಲೆ ಒಂದು ಇದನ್ನ ಇಟ್ಕೊಂಡು ಹೇಳ್ತಾ ಇಲ್ಲ ನಾನು ಇದ್ರ ಬಗ್ಗೆ ರೀಸರ್ಚ್ ಮಾಡಿದ್ದೇನೆ ಪೇಪರ್ ಆರ್ಟಿಕಲ್ಸ್ ಬರ್ದಿದ್ದೇನೆ ಗವರ್ಮೆಂಟ್ ಆರ್ಟಿಕಲ್ಸ್ ಬರ್ದಿದ್ದೇನೆ ನಾನು ದಯವಿಟ್ಟು ಬ್ಯಾನ್ ಮಾಡಿದ್ದೇನೆ ಅಂತ ಜನರಿಗೆ ಮೋಸ ಆಗ್ತಾ ಇದೆ ಪ್ರತಿಯೊಬ್ರು ಪೆಟ್ರೋ ಕೆಮಿಕಲ್ಸ್ ಇದೆ ಪೆಟ್ರೋ ಕೆಮಿಕಲ್ಸ್ ಪ್ಯಾರಾಫಿನ್ ವ್ಯಾಕ್ಸ್ ಏನ್ ಗೊತ್ತಾ ಕ್ರೂಡ್ ಆಯಿಲ್ ನಲ್ಲಿ ಪೆಟ್ರೋಲ್ ತೆಗಿತಾರೆ ಡೀಸೆಲ್ ತೆಗಿತಾರೆ ಆಮೇಲೆ ಕೆಳಗಡೆ ಗಸಿ ಉಳಿಯುತ್ತಲ್ಲ ಅದದು ಪ್ರತಿದಿನ ಅದನ್ನ ಬಳಸ್ತಾ ಇದ್ದೀವಿ ನಾವು ಅಡಿಗೆನಲ್ಲಿ ನಾವು ಮಕ್ಳಿಗೆ ಅದನ್ನ ಕೊಡ್ತಾ ಇದ್ದೀವಿ ಕೊಲೆಸ್ಟ್ರಾಲ್ ಬರ್ದಲ್ಲ ಇನ್ನೇನಾಗ್ತದೆ ಆಗ್ತದೆ ಶರೀರಕ್ಕೆ ಆರ್ಥರೈಟಿಸ್ ಆಗ್ದಲ್ಲಿ ಇನ್ನೇನಾಗ್ತದೆ ಆಗ್ತದೆ ಸಮಸ್ಯೆಗಳಾಗಲ್ವರ ಬಿ ಪಿ ಬಂತು ಶುಗರ್ ಬಂತು ಅಂತ ಎಲ್ಲರೂ ಬೈತಾ ಇದ್ದೀವಿ ಯಾಕೆ ನಾವು ಬಳಸೋ ಎಣ್ಣೆ ಸರಿಯಿಲ್ಲ ಮೈದಾ ಬಳಸ್ತಾ ಇದ್ದೀವಿ ಶರೀರ ಹೆಂಗ್ ತಡ್ಕೋಬೇಕು ಹಾಗಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಯಾರನ್ನು ನಂಬ್ಲಿಕ್ಕೆ ಹೋಗ್ಬೇಡಿ ಬಹಳ ಒಳ್ಳೇದ್ರಿ ತಗಳ್ರಿ ನಾನು ಹಿಂಗಾಗಿದೀನಿ ನಾನು ಅವ್ರು ಒಂದು ಡ್ರಾಪ್ ಬಳಸಿದ್ರೆ ಕೇಳಿ ಅದನ್ನ ಯಾರು ಬಳಸೋದಿಲ್ಲ ಬರೀ ಚೂನಾ ಅಂತಾರೆ ನೋಡಿ ಸುಣ್ಣ ಹಚ್ತಾ ಇದಾರೆ ಅವರು ಹಾಗಾಗಿ ದಯವಿಟ್ಟು ಯಾರನ್ನು ಕೂಡ ಗಾಣದ ಎಣ್ಣೆ ಬಿಟ್ಟು ಬೇರೆ ಏನು ಬಳ್ಸಕ್ ಹೋಗ್ಬೇಡಿ ಗಾಣದ ಎಣ್ಣೆ ಅಂದ್ರೆ ನಂಬ್ಲಿಕ್ಕೆ ಹೋಗ್ಬೇಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾರೆ ಇವಾಗೆಲ್ಲ ನೀವೇ ಕಡಲೆ ಬೀಜ ತಗೊಳ್ಳಿ ಗಾಣಕ್ಕೆ ಹೋಗಿ ಹತ್ರದಕ್ಕೆ ಏನ್ ಪ್ರಾಬ್ಲಮ್ ಸಮಯ ಕೊಡಿ ಆಹಾರಕ್ಕೆ ಒಳ್ಳೆ ಆಹಾರ ಬೇಕಂದ್ರೆ ಹುಡುಕ್ಬೇಕು ಸಮಯ ಎಲ್ಲೂ ಸಿಗೋದಿಲ್ಲ ಅಂಗಡಿನಲ್ಲಿ ಸಿಗೋದು ಯಾವ್ದು ಒಳ್ಳೆ ಆಹಾರ ಅಲ್ಲ ಸೊ ಗಾಣಕ್ಕೆ ತಗೊಂಡೋಗಿ ಹಾಕಿ ಗಾಣಕ್ಕೆ ಹಾಕ್ಸಿದ್ರೆ ಎಣ್ಣೆ ಬರ್ತದೆ ಅದನ್ನ ತಗೊಂಡ್ ಬಳಸಿ ನಮ್ಮನೆಲ್ಲ ನಾನು ಹಿಂಗೆ ಮಾಡೋದು ಏನು ಇಲ್ಲ ಯಾವುದೇ ವೆಜಿಟೇಬಲ್ ಆಯಿಲ್ ಬಳಸಿದ್ರು ನಡೀತದೆ ಯಾವ್ದಾದ್ರು ಬಳಸಿ ಯಾವ ಎಣ್ಣೆಲ್ಲೂ ಏನು ವ್ಯತ್ಯಾಸ ಇಲ್ಲ ಯಾವ ಎಣ್ಣೆನಲ್ಲಿ ಒಂದು ಐದ್ ಪರ್ಸೆಂಟ್ ವ್ಯತ್ಯಾಸ ಅಷ್ಟೇ ಅದು ಬಿಟ್ರೆ ಯಾವುದೇ ಎಣ್ಣೆ ಬಳಸಿ ವೆಜಿಟೇಬಲ್ ಆಯಿಲ್ ನ ಬಳಸಿ ಮಿತವಾಗಿ ಬಳಸಿ ಅಷ್ಟೇ ಪ್ರತಿನಿತ್ಯ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಂ ಎಲ್ ಅಲ್ ಮುಗಿಸ್ಬಿಡಿ ಅದಕ್ಕಿಂತ ಜಾಸ್ತಿ ಬಳಸಿಕ್ ಹೋಗಬೇಡಿ